ಠಾಣಾ ವ್ಯಾಪ್ತಿಯಲ್ಲಿ ಮಂಗಳೂರು ಅನ್ನುವಂಥ ಒಂದು ಗ್ರಾಮದಲ್ಲಿ ಮಧ್ಯಾಹ್ನ ಅರೌಂಡ್ 2:30 2:40 ಮಧ್ಯಗಡೆ ರೆಡ್ ಬರ್ಡ್ ಟ್ರೈನಿಂಗ್ ಅಕಾಡೆಮಿ ಅನ್ನುವಂಥ ಒಂದು ಟ್ರೈನರ್ ಏರ್ಕ್ರಾಫ್ಟು, ಅದರಲ್ಲಿ ಇಬ್ಬರು ವ್ಯಕ್ತಿಗಳು ಟ್ರಾವೆಲ್ ಮಾಡ್ತಾ ಇದ್ರು. ಫ್ಲೈ ಟು ಕಲಬುರಗಿ ಟು ಬೆಳಗಾವಿ ಹೋಗ್ತಾ ಇರಬೇಕಾದ್ರೆ ಯಾವ ತಾಂತ್ರಿಕ ಕಾರಣಗಳಿಂದ ಅದು ಕೆಳಗಡೆ ಲ್ಯಾಂಡ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅವ್ರಿಗೆ ಈ ಶುಗರ್ ಕೇನ್ ಕಟ್ ಮಾಡಿರುವಂಥ ಫೀಲ್ಡು ಅವ್ರಿಗೆ brown colour, golden brown colour ಕಂಡಿರೋದ್ರಿಂದ ಅದು ಫಸ್ಟ್ ಪ್ರಯಾರಿಟಿ ಲ್ಯಾಂಡಿಂಗ್ ಮಾಡಬೇಕು ಅಂತಂತ ಹೇಳಿ ಇಲ್ಲಿ ಲ್ಯಾಂಡ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಸೊ ಒಂದೆರಡು ಇಂಪ್ಯಾಕ್ಟ್ ಆಗಿ ಮೂರನೇ ಇಂಪ್ಯಾಕ್ಟ್ಗೆ ಅದು ಪಲ್ಟಿಯಾಗಿ ಲ್ಯಾಂಡ್ ಆಗಿದೆ. ಸೊ ಇಲ್ಲಿದ್ದಂಥ ರೈತರನ್ನು ಕೂಡ ಮಾತಾಡಿಸಿದಾಗ ಅವರು ಶುಗರ್ ಕೇನ್ ಕಟ್ ಮಾಡ್ತಿರ್ಬೇಕಾದ್ರೆ ಫ್ಲೈಟು ಹೋಗೋದನ್ನು ನೋಡಿದ್ದಾರೆ. ಮತ್ತೆ ಅದು ಬರ್ತಾ ಬರ್ತಾ ಕಡಿಮೆ ಎತ್ತರದಲ್ಲಿ ಹಾರ್ತಾ ಹಾರ್ತಾ ಗ್ರ್ಯಾಜುವಲಿ ಯೂ ಟರ್ನ ತಗೊಂಡು ಅವರು ಲ್ಯಾಂಡ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಅವರು ಏನು ಈ ಟ್ರ್ಯಾಕ್ಟರ್ಸ್ಗಳ ಮೇಲೆ ಕಬ್ಬು ಒತ್ತುತ್ತಾ ಇದ್ರು, ಅದು ಮೇಲ್ಗಡೆ ಅಂತಲೇ ಹಾಯ್ದು ಬಂತು ಅಂತಂತೇಳಿ ಪ್ರತ್ಯಕ್ಷದರ್ಶಿಗಳನ್ನು ಕೂಡ ನೋಡಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಇಲ್ಲಿ ಇದ್ದಂಥ ಜನರು ಬಿದ್ದಾದ ತಕ್ಷಣನೇ ಅದರಲ್ಲಿರುವಂಥ ಒಬ್ಬ ವ್ಯಕ್ತಿ ಎದ್ದು ಹೊರಗಡೆ ಬರ್ತಾರೆ ಅಂತಂತ ಹೇಳಿದ್ರು. ಮತ್ತೆ ಅವ್ರಿಗೆ ಏನು ಪ್ರಥಮೋಪಚಾರ ಮಾಡಬೇಕು, ಇಲ್ಲಿದ್ದಂತಹ ಕಬ್ಬು ಕಟಾವಿನ ಮಾಡುವಂಥ ಜನರು ಮತ್ತೆ ಇಲ್ಲಿನ ಲೋಕಲ್ ರೈತರು ಅವ್ರಿಗೆ ಮಾಡಿದ್ದಾರೆ. ಮತ್ತೆ ಇನ್ನೊಬ್ಬ ವ್ಯಕ್ತಿ ಒಳಗಡೆ ಇದ್ದಾನ ಅಂತ ಮೇಲೆ ಅವರೇ ಕೂಡ ಅವನನ್ನು ಕೂಡ ರೆಸ್ಕ್ಯೂ ಮಾಡಿ ಅವನನ್ನ ಮತ್ತೆ ಆಂಬ್ಯುಲೆನ್ಸ್ ಇದರಲ್ಲಿ ಆಸ್ಪತ್ರೆಗೆ ಕಳಿಸಿಕೊಟ್ಟಿದ್ದಾರೆ. ಈಗ ಪ್ರಾಥಮಿಕ ಮಾಹಿತಿ ಆಧಾರದ ಮೇಲೆ ಇಬ್ರು ಕೂಡ they are out of danger and they are taking treatment. ಯಾವುದೇ ರೀತಿಯಂತ ಜೀವಕ್ಕೆ ಯಾವುದೇ ರೀತಿಯಾದಂಥ ಅಪಾಯ ಇಲ್ಲ ಅಂತ ಡಾಕ್ಟರ್ ಕೂಡ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬೆಳಗಾವಿ ಮತ್ತೆ ಕಲಬುರಗಿ ಎರಡು ಏರ್ಪೋರ್ಟ್ ಏನಿದೆ ಅಲ್ಲಿದ್ದಂತಹ ಕನ್ಸರ್ನ್ ಅಧಿಕಾರಿಗಳಿಗೆ ತಿಳಿಸಲಾಗಿದೆ. ಮತ್ತೆ ಅಲ್ಲಿಂದ DGCAಗೂ ಕೂಡ, Director General of Civil Aviation ಏನಿರುತ್ತೆ ಅವ್ರಿಗೂ ಕೂಡ ಕಮ್ಯುನಿಕೇಟ್ ಮಾಡಿದ್ದಾರೆ. ಹೈದರಾಬಾದ್ ಇಂದ ಟೀಮು ಬರುತ್ತೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿವರೆಗೂ ಕೂಡ ಇದನ್ನ ಏನು ಇಂಪ್ಯಾಕ್ಟ್ ಫೀಲ್ಡ್ ಏನಿದೆ ಅದನ್ನ ಕಾರ್ಡನ್ ಮಾಡಿ ಪೊಲೀಸ್ ಪ್ರೊಟೆಕ್ಷನ್ ಮತ್ತೆ ಫೈರ್ ಇಂಜಿನ್ ಕೂಡ ಇಲ್ಲಿರುತ್ತೆ. Thank you.